ಇದು ಎಲ್ಲರೂ ಅಷ್ಟೊಂದು.
ಬ್ರದರ್, ಈಗ ಒಂದ್ ನಿಮಿಷ ಇರಿ. ಈಗ ಕಾರ್ಗೆ panic button ವಿಚಾರದಲ್ಲಿ ನಾನು ಹೇಳ್ಬಿಡ್ತೀನಿ ಕೇಳಿ.
ಹೇಳಿ ಅಣ್ಣ. ಹೇಳಿ ಅಣ್ಣ.
ಇವಾಗ ಡೀಲರ್ಗಳು ಸಬ್ ಡೀಲರ್ಗಳೇ ಅದನ್ನ ಫಿಟ್ಟಿಂಗ್ ಮಾಡೋದು.
ಹೌದು.
ಒಬ್ಬೊಬ್ಬ ಒಂದೊಂದ್ ರೇಟ್ ಹೇಳ್ತಾನೆ.
ಓಕೆ.
ಈಗ ಅದ್ರ ಹಿಂದೆ ತಿರ್ಕೊಂಡು ನಿಂತ್ಕೊಂಡ್ರೆ ಒಂದು ನಿಮ್ದು FC ಆಗಲ್ಲ, ಮತ್ತೆ ನಿಮ್ ಕೆಲಸ ಕಾರ್ಯಗಳು ಏನಾಗ್ಬೇಕು ಎಲ್ಲ ಸ್ಟ್ರಕ್ ಆಗ್ತದೆ.
ಹ್ಮ್. ಕರೆಕ್ಟ್ ಅಣ್ಣ. ಹೌದು.
ಆಮೇಲೆ ನಿಮ್ ಕಮಿಟ್ಮೆಂಟ್ಗೆ ಹೊರೆ ಜಾಸ್ತಿ ಆಗ್ತದೆ.
ಹೌದು.
ನಾನ್ ನಿಮ್ಗೆ ಹೇಳೋದೇನು ಅಂದ್ರೆ GPS panic button ಏನ್ ಅಮೌಂಟ್ಗಳನ್ನ ಕೇಳ್ತಾರೆ, 10,000 ಕೇಳ್ತಾನ, 15,000 ಕೇಳ್ತಾನೆ, 20,000 ಕೇಳ್ತಾನೆ, ತಲೆಗೆ ಕೆಡ್ಸ್ಕೊಂಬೇಡ್ರಿ.
ಹ್ಮ್. ಹಾ.
ನಾಲ್ಕು ಕಡೆ ವಿಚಾರಿಸಿ ನಿಮ್ಗೆ ಎಲ್ಲಿ ಸೂಟಬಲ್ ಅನ್ಸುತ್ತೆ ಅಲ್ಲಿ ಅಮೌಂಟ್ ಕೊಟ್ಟು ಹಾಕಿಸ್ಕೊಳ್ಳಿ.
ಓಕೆ ಅಣ್ಣ.
ಅವ್ರಿಗೆ ಏನ್ ದುಡ್ಡು ಕೊಡ್ತೀರಾ ಪ್ರೂಫ್ ಇಟ್ಕೊಳ್ಳಿ. ಅದಕ್ಕೆ ಬಿಲ್ಲೋ ಇನ್ನೊಂದೋ ಮತ್ತೊಂದೋ ಅದ್ ನೀವ್ ಇಟ್ಕೋಬೇಕು.
ಹಾ, ಇಟ್ಕೊಂಡಿದೀನಿ. ಹಾ.
ಇಟ್ಕೊಂಡು ನಾನಿವಾಗ ಇದ್ರ ಬಗ್ಗೆ ನಾನು ಆಲ್ರೆಡಿ ಸುದ್ದಿ ಎತ್ತಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಕ್ಕೆ ತುಂಬಾ ವೈರಲ್ ಆಯ್ತು.
ಹಾ. ಹೌದಣ್ಣ, ಕೇಳ್ತೆ, ಯೂಟ್ಯೂಬ್ ಅಲ್ಲಿ ನೋಡಿದೆ ಮೊನ್ನೆ.
ನನ್ಗೆ ಸುಮಾರು ಕಡೆಯಿಂದ ಫೋನ್ಗಳು ಮಾಡಿಸಿ ಅದನ್ನ ಲೈವ್ ನ ಡಿಲೀಟ್ ಮಾಡ್ಸೋಕ್ ಟ್ರೈ ಮಾಡ್ದು ಆಗ್ಲಿಲ್ಲ.
ಹೌದು ಹೌದು ಅಣ್ಣ.
ಏನ್ ಮಾಡ್ತೀರಾ, ಕೈಯಲ್ಲಿ ಅಧಿಕಾರ ಐತೆ ಅನ್ಬಿಟ್ಟು ಪಾಪ ಪೊಲೀಸ್ ಇಲಾಖೆನ ಬಳಸ್ಕೊಂತಾರೆ.
ಕರೆಕ್ಟ್.
ಪಾಪ ಪೊಲೀಸವರು ಅದನ್ನ ನೋಡಿದಾಗ ಅವ್ರಿಗೂ ಬೇಸರ ಅನ್ನಿಸ್ತದೆ.
ನಿಜ ಅಣ್ಣ.
ರೀ ನೀವೇನ್ರಿ, ನೀವೇನ್ ಕಳ್ತನ ಮಾಡಕ್ ಹೋಗಿಲ್ಲ, ಕೊಲೆ ಮಾಡಕ್ ಹೋಗಿಲ್ಲ, ಇನ್ನೊಂದ್ ಮಾಡಕ್ ಹೋಗಿಲ್ಲ, ಅನ್ಯಾಯ ಆಗ್ತಿರೋದನ್ನ ಕೇಳಿದೀರಾ ನೋಡಿ, ಏನ್ ನಾವು ಅಸಹಾಯಕ ಸ್ಥಿತಿ, ಏನ್ ಮಾಡಕ್ ಆಗ್ತದ್ರಿ ಅಂತಾರ ಪಾಪ ಅವ್ರುನು.
ಹ್ಮ್. ಹೌದು.
ಈಗ ಅವ್ರಿಗೂ ವರ್ಕ್ ಪ್ರೆಷರ್ ಹಂಗ್ ತರ್ತಾರೆ.
ನಿಜ.
ಹಂಗಾಗಿ ಏನ್ ಮಾಡ್ತಾರೆ, ಇಲಾಖೆಗಳು ಬಳಸ್ಕೊಂಡಾಗ ಇಲಾಖೆಯವರು ಅವ್ರಿಗೂ ಪ್ರೆಷರ್ ಇರೋದ್ರಿಂದ ಏನೋ ಒಂದ್ ಮಾಡ್ರಿ ಅಂತ ಹೇಳ್ತಾರೆ. ನಾವು ವಿಧಿ ಇಲ್ದೆ ಅವ್ನ್ ಡಿಲೀಟ್ ಮಾಡ್ಬೋದು, ಇನ್ನೊಂದ್ ಮಾಡ್ಬೋದು ಮಾಡ್ಬಿಟ್ಟಿದೀವಿ.
ಹಾ.
ಈಗ ನಾನು ಯಾಕೆ ಅಂದ್ರೆ ಅದ್ರಲ್ಲಿ ಅವ್ರು ಏನ್ ಹುಡುಕ್ತಾರೆ ಅಂದ್ರೆ, ನೋಡಿ ಇಲ್ಲೇನೋ ಒಂದ್ ಲೂಸ್ ಟಾಕ್ಸ್ ಪದ ಬಳಸಿದೀರಾ, ಈಗ ಅದು ಡಿಲೀಟ್ ಮಾಡ್ಸೋದಕ್ಕೆ ಏನೋ ಒಂದ್ ಹೇಳ್ಬೇಕು, ಅದೊಂದ್ ಪದ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. Correct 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 correct. ನಿಜ ನಿಜ ನಿಜ.
ಈಗ ಹಂಗಂತ ಹೇಳಿ
ಲಾಸ್ಟ್ ಟೈಮ್ ನಿಮ್ದು ಟಿಟಿಗೆ ಹಾಕ್ಸ್ಬೇಕಾದ್ರೆ ಅದು ಮಾತಾಡ್ದಾಗ ಅದನ್ನ ಇಟ್ಕೊಂತಾರೆ. ಕರೆಕ್ಟ್.
ಅದ ಯಾವಾಗ ಏನ್ ಮಾಡ್ತಾರೆ, ಇದು ಅದೇ ಇದು ಮೀಟರ್ ಗುಟ್ಟಿ ದುಡ್ಡ ಅದ ಇದ ಅಂತ ಮಾತಾಡಿರ್ತೀವಲ್ಲ, ಅದು ನಮಗ್ ಗೊತ್ತಾದ್ರ ನೋವೇನು ಅಂತ.
ಹ್ಮ್. ಹಾ, ಹೌದು ಹೌದಣ್ಣ, ಹೌದು. Correct correct.
ಅವ್ರಿಗೆ ನಮ್ ಎದುರಾಳಿ ಏನ್ ಮಾಡ್ತಾರೆ ಅವನ್ನೇ ನೋಟ್ ಡೌನ್ ಮಾಡೋದು.
ಹಾ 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 ಹಾ.
ಈಗ ಹಂಗಂತ ಹೇಳ್ತಾರೆ ಅಂತ ನಾವು ಪಾಪ ಪೊಲೀಸ್ ಅವ್ರನ್ನು ನಿಲ್ಸಕ್ ಆಗಲ್ಲ.
ಕರೆಕ್ಟ್.
ಅವ್ರ ಕರ್ತವ್ಯ ಅವ್ರದ್ದು, ಅವ್ರದೇ ಆದ ರೀತಿಲಿ ಪ್ರೆಷರ್ ಇರ್ತದೆ, ವಿಧಿ ಇಲ್ಲ, ಅವ್ರೇನೋ ಒಂದ್ ಮಾಡ್ತಾರೆ.
ನಿಜ.
ಆಯ್ತ್ ಬಿಡಿ ಸರ್ ಅಂತ ಹೇಳಿ ಇವಾಗ ನಾವೇನ್ ಮಾಡ್ಬೇಕು, ಈಗ ನಾವೆಲ್ಲ ಲೀಗಲ್ ಆಗಿ ಹೋಗ್ಬೇಕು ಅಂತ ನಾನು ನಮ್ ಸಂಘಟನೆ ಸದಸ್ಯರ ಹತ್ರ ಎಲ್ಲ ಮಾತಾಡಿದೀನಿ.
ಹೌದು.
ಈಗ ನಮ್ ಸಂಘಟನೆ ಸದಸ್ಯರು ಏನ್ ಹೇಳ್ತಾ ಇದಾರೆ, ಅಣ್ಣ ನಾವು ಇವ್ರನ್ನ ಅವ್ರನ್ನ ಅಂತ ಪ್ರಶ್ನೆ ಮಾಡಿ ಕೇಳೋದ್ ಬೇಡ, ನಾವೆಲ್ಲ ಹೈಕೋರ್ಟ್ಗೆ ಹೋಗೋಣ ಅಂತ ಹೇಳಿದಾರೆ.
ಹ್ಮ್. ನಿಜ ಅಣ್ಣ.
ಇದೊಂದ್ ಚೂರು ಬೈಕ್ ಟ್ಯಾಕ್ಸ್ ಇದು ರಿಸಲ್ಟ್ ಏನ್ ಬರ್ತದೆ ಅಂತ ಹೇಳಿ ಎದುರು ನೋಡ್ತಾ ಇದೀವಿ.
ಅದೇ ಇವತ್ತು ರಿಸಲ್ಟ್ ಅಂತಲ್ಲ ಅಣ್ಣ?
ಹೇಳಕ್ ಬರಲ್ರಿ, ವಾದ ವಿವಾದ ನಡೆದ್ರೆ ಏನು ಮಾಡಕ್ ಆಗಲ್ಲ.
ಕರೆಕ್ಟ್ ಕರೆಕ್ಟ್, ಪೋಸ್ಟ್ಪೋನ್ ಆಗುತ್ತೆ, ಹೌದು.
ಶುಕ್ರವಾರ ಮೊನ್ನೆ ಎಲ್ಲ ಮೊನ್ನೆ ಇತ್ತು, ಇವಾಗ ಶುಕ್ರವಾರಕ್ಕೆ ಹಾಕಿದ್ದಾರೆ.
ಹೌದು.
ಇವತ್ತು ವಾದ ವಿವಾದ ಆದ್ರೆ ಮತ್ತೆ ಇನ್ನೊಂದ್ ಡೇಟ್ ಕೊಡ್ತಾರೆ.
ಕರೆಕ್ಟ್. ಹಾ.
ಈ ನೋಡೋಣ ಆ ತೀರ್ಪು ಏನ್ ಬರ್ತದೋ ನೋಡ್ಕೊಂಡು ತದನಂತರ ಇದು ಈ GPRS panic button ಬಗ್ಗೆ ಎಲ್ಲ ಸೇರ್ಕೊಂಡು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ಬೇಕು.
ಸರಿ ಅಣ್ಣ. ಹೌದಣ್ಣ.
ಯಾಕ್ ಗೊತ್ತಾ, ಹೇಳ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ ಕೇಳಿ.
ಆಮೇಲೆ ಇನ್ನೊಂದ್ ಏನಂದ್ರೆ ಅಣ್ಣ ನೀವು, ಹಾ ಅಣ್ಣ. ಹಾ, ಹೇಳಿ ಹೇಳಿ.
ಇದೇ ಹೈಕೋರ್ಟೇ ಹೇಳಿದೆ ನೋಡ್ರಿ, ನೀವು ವಾಣಿಜ್ಯ ಬಳಕೆ ವಾಹನ ಮಾಲೀಕರ ಹತ್ರ ಇಷ್ಟು panic button ಗೆ GPS ಗೆ ಇಷ್ಟೇ ಹಣ ಇಸ್ಕೊಳ್ಬೇಕು ಅಂತಾನೆ ಕೋರ್ಟ್ ಆದೇಶ ಕೊಟ್ಟಿದೆ.
ಹಾ. ಹೌದು.
ಅದನ್ನ ಮಿತಿಮೀರಿ ಹಣ ತಗೊಂಡಿದ್ದಾರೆ. ಮತ್ತೆ ಹಿಂಗ್ ತಗಂತಿದ್ದಾರೆ ಅಂತಾನು ಕೂಡ ನಾನು ಅಧಿಕಾರಿನ ಭೇಟಿ ಮಾಡಿ ಅವ್ರ ಗಮನಕ್ಕೆ ಲಿಖಿತ ರೂಪದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್. ಕರೆಕ್ಟ್.
ಆದ್ರೂ ಕೂಡ ಅವ್ರೇನು ಇದು ಕಡಿವಾಣ ಆಗದೆ ಹಂಗೆ ಬಿಟ್ಟಿರೋದ್ರಿಂದ ನಾವ್ ಇದನ್ನೆಲ್ಲ ಹೈಕೋರ್ಟ್ ಅಲ್ಲಿ ಜಡ್ಜ್ ಸಾಹೇಬ್ರ ಮುಂದೆ ಇಡೋದಕ್ಕೆ ಅನುಕೂಲ ಆಗ್ತದೆ.
ನಿಜ ನಿಜ.
ಇದಕ್ಕೆ ಎಲ್ಲಾ ಡ್ರೈವರ್ಗಳು ಸಾಥ್ ಕೊಟ್ರೆ ನಮ್ಗೆ ಇದರಲ್ಲಿ ಒಂದು ಬದಲಾವಣೆ ಆಗ್ತದೆ.
ಹ್ಮ್ ಹ್ಮ್.
ಒಂದು, ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ಟಿರ್ತಾರೆ ಅವ್ರಿಗೆಲ್ಲ ವಾಪಸ್ ರೀಫಂಡ್ ಆಗುವಂತ ರೀತಿಲೂ ಆಗ್ಬೋದು ಒಂದು.
ಹ್ಮ್. ನಿಜ ಅಣ್ಣ.
ಎರಡನೇದು, ಮತ್ತೆ ಇವ್ರೇನ್ ಈ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂದ್ರೆ, I mean ಆ panic button ಒತ್ತಿದ ತಕ್ಷಣ ಕಾಲ್ ಸೆಂಟರ್ ಇಂದ ಫೋನ್ ಬರುತ್ತೆ, ಲೋಕಲ್ ಸ್ಟೇಷನ್ ಇಂದ ಮಾಹಿತಿ ಬರುತ್ತೆ ಅಂತೆಲ್ಲ ಏನೇನೋ ಹೇಳೋರಲ್ಲ, ಇದು ಏನಾಗಿದೆ ಅಂದ್ರೆ ಯಾವ್ದೋ ಒಂದು ಕಂಪ್ನಿಗೆ ಇವರು ಫಾಲೋ ಅಪ್ ಮಾಡಕ್ ಕೊಟ್ಟಿದ್ದಾರೆ, ಅದು ಫೇಲ್ಯೂರ್ ಆಗಿದೆ.
ನಿಜ. ಹಾ.
ಈಗ ಇನ್ನೊಂದು ಕಂಪ್ನಿಗೆ ಯಾವ್ದನ್ನೋ ಒಂದು ಹಿಡಿದು ಪ್ರೋಸೆಸ್ ಮಾಡೋ ಹಂತದಲ್ಲಿ ಈಗ ಎಲ್ಲ ವೈರಲ್ ಆಯ್ತಲ್ಲ, ಇದು ಯಾಕೆ ಬೇಕು ಅಂತ ಹೇಳಿ ಪ್ರೋಸೆಸ್ ಮಾಡ್ತಾ ಇದಾರೆ.
ಓಕೆ ಅಣ್ಣ.
ಅದು ಪ್ರೋಸೆಸ್ ಮಾಡ್ಲಿ, ಸ್ವಿಚ್ ಬಟನ್ ಅದು ಮುಂದ್ರು ಅದೇನ್ ಬರ್ತದೋ ಬರ್ಲಿ, ಬರ್ದೆ ಹೋಗ್ಲಿ, ದುಡ್ಡಂತೂ ಎಕ್ಸ್ಟ್ರಾ ಇಸ್ಕೊಂಡಿರೋದಂತೂ ನಿಜ.
ಹೌದು. ನಿಜ, ಸತ್ಯ.
ಒಬ್ಬೊಬ್ಬ ಡ್ರೈವರ್ ಎಷ್ಟೆಷ್ಟು ದುಡ್ಡು ಕೊಟ್ಟವ್ರೆ ಅಂತ ಡ್ರೈವರ್ಗಳಿಗೆ ಚೆನ್ನಾಗಿ ಗೊತ್ತಿದೆ.
ನಿಜ, ನಮ್ಮ ಹತ್ರ ಇವಾಗ ಫೋನ್ ಪೇ ಅದೆಲ್ಲ ಪ್ರೂಫ್ ಇದೆ ಅಣ್ಣ, ಆನ್ಲೈನ್ ಮಾಡಿರುತ್ತೆ.
ಅದಕ್ಕೆ ಇವಾಗ ನಾವೇನ್ ಮಾಡ್ಬೇಕು, ಎಲ್ಲಾ ಡ್ರೈವರ್ಸ್ಗಳಿಗೂ ಇದ್ರ ಮಾಹಿತಿ ಕೊಟ್ಟು ಯಾರ್ ಕೈ ಜೋಡಿಸ್ತೀವಿ ಅಂತ ಬರ್ತಾರೆ ಅವ್ರನ್ನೆಲ್ಲ ಸೇರಿಸಿ ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿ ಒಬ್ರು ಒಳ್ಳೆ ಹೈಕೋರ್ಟ್ ಲಾಯರ್ನ ಭೇಟಿ ಮಾಡಿಸಿ ಅವ್ರ ಹತ್ರ ಇವ್ರು ಏನೇನ್ ಹೇಳ್ತಾರೆ ಎಲ್ಲ ಮಾಹಿತಿ ಹೇಳಿ, ಅವರು ಅದಕ್ಕೆ ರಿಲೇಟೆಡ್ ಏನೇನು ಮಾಹಿತಿಗಳಿದಾವೋ ಲಾಯರ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ.
ಹಾ. ಹಾ. ಓಕೆ. ಹ್ಮ್.
ತದನಂತರ ನಾವು ಹೈಕೋರ್ಟ್ ಅಲ್ಲಿ ಹೋಗಿ ಕೇಸ್ ಮಾಡೋಣ. ಯಾಕೆಂದ್ರೆ ಇಲ್ಲಿ ಯಾವ ರಾಜಕಾರಣಿಗಳು ಯಾವ ಅಧಿಕಾರಿಗಳು ಬಡವ್ರ ಪರ ಇಲ್ಲ.
ಹ್ಮ್ ಹ್ಮ್. ನಿಜ ಅಣ್ಣ, ಸತ್ಯದ ಮಾತು.
ಯಾಕೆ ಅಂದ್ರೆ ಇದನ್ನೆಲ್ಲ ತಿಂದಿರೋದೇ ಇವ್ರುಗಳು.
ಸತ್ಯ ಅಣ್ಣ.
ಹಂಗಿದ್ಮೇಲೆ ನಾವು ಕುರಿ ಕಾಯೋದಕ್ಕೆ ತೋಳನೆ ಮತ್ತೆ ಹೋಗಿ ಕೇಳೋದ್ರಲ್ಲಿ ಅರ್ಥ ಇಲ್ಲ.
ಸತ್ಯದ ಮಾತು.
ಅದಕ್ಕೆ ನಾವೀಗ ಏನ್ ಮಾಡ್ಬೇಕು, ನಮ್ಗಿರೋದೇ ದೇವಸ್ಥಾನ, ಹೈಕೋರ್ಟು, ದೇವ್ರು, ಜಡ್ಜು,
100%.
ಇವ್ರನ್ನ ಇಟ್ಕೊಂಡು ಪ್ರಯತ್ನ ಪಡೋಣ.
ಹ್ಮ್.
ಫಲ ಸಿಕ್ಕಿದ್ರೆ ಭಗವಂತ ಒಳ್ಳೇದ್ ಮಾಡ್ದ ಅಂತ ತಿಳ್ಕೊಳ್ಳೋಣ. ಫಲ ಸಿಗ್ಲಿಲ್ಲ ಅಂದ್ರೆ ಪ್ರಯತ್ನ ಪಟ್ಟು ನಮ್ಮ ಹಣೆ ಬರದಲ್ಲಿ ಇಲ್ಲ ಅಂತ ತಿಳ್ಕೊಂಡು ಒಂದ್ ಪ್ರಯತ್ನ ಪಟ್ಟಿದ್ದು ಒಂದ್ ಕೆಲಸ ಆಗ್ತದೆ.
ನಿಜ. ಅದೇ ಪ್ರಯತ್ನ ಅಷ್ಟೇ ನಮ್ದು.
ಅದಕ್ಕೇನೆ ನೋಡೋಣ.
ಹ್ಮ್.
ನಾನು ಇದು ಹೈಕೋರ್ಟ್ ರಿಸಲ್ಟ್ ಬಂದ್ಮೇಲೆ ನಾನೇ ನನ್ನ ಸಂಘಟನೆ ಪೇಜ್ ಅಲ್ಲಿ ಮತ್ತೆ ನನ್ನ ಇನ್ನೊಂದು ನನ್ನ ವೈಯಕ್ತಿಕ Somashekar K Facebook ID ಇದೆಯಲ್ಲ, ಅದ್ರ ನಾನೇ ಅದ್ರ ಲೈವ್ ಮಾಡ್ತೀನಿ.
ಹಾ. ಹಾ. ಹೌದೌದು.
ನೋಡ್ರಪ್ಪ, ಯಾರು ಹಿಂಗೆಲ್ಲ GPRS panic ಬಟನ್ಗೆ ಹಿಂಗೆಲ್ಲ ಹಣ ಕೊಟ್ಟು ಹಾಕ್ಸ್ಕೊಂಡಿದೀರಾ ನೋಡಿ, ಈ ರೀತಿಲಿ ಎಲ್ಲ ಬಂದು ಜಾಯಿನ್ ಆಗಿ ಅಂತ ಹೇಳಿ ಅವ್ರು ತಿಳಿಸ್ತೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಗ ನೀವೆಲ್ಲ ನೋಡ್ತಾ ಇರ್ರಿ.
ಓಕೆ. ಹ್ಮ್.
ಹಂಗಿದ್ದಾಗ ಎಲ್ಲ ಸೇರ್ಕೊಂಡ್ ಮಾತಾಡೋಣ. ಆಮೇಲೆ ನಿಮ್ ಗಮನಕ್ಕೆ ಎಲ್ಲ ಬರ್ತವೆ.
ಓಕೆ ಅಣ್ಣ, ಓಕೆ, ಹಂಗೆ ಮಾಡೋಣ. ಸರಿ ಅಣ್ಣ, ಆಮೇಲೆ ಆಮೇಲೆ ಕರೆಕ್ಟ್ ಅಣ್ಣ.
ಇದ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ
ಆಮೇಲೆ ನಿಮ್ದು ಆಫೀಸ್ ಮುಖಾಂತರ ಆಗ್ತಾ ಇದ್ರಲ್ಲ ಅಣ್ಣ, ಅದೇ GPS ಅಂದ್ರೆ ಇವಾಗ ಎಕ್ಸಿಷನ್ ಆಫ್ ಮಾಡೋ ತರ ಆಪ್ ಅಲ್ಲೇ.
ಬ್ರದರ್. ಅದು ಹೇಳ್ತೀನಿ, ಯಾವ್ದು ಮುಂಚೆದ ಅದು 3,000 ರೂಪಾಯಿದು.
ಹಾ, ಮುಂಚೆ ನೀವು ಮಾಡ್ತಾ ಇದ್ರಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ. ಅದೇ ಕರೆಕ್ಟ್. ಅದ್ರಲ್ಲಿ ಎಲ್ಲಾ ತರ ಆಪ್ಷನ್ ಅಂದ್ರೆ ಇವತ್ತಿನ ಟೆಕ್ನಾಲಜಿ, ಇವಾಗ ಯಾರೋ ಗಾಡಿ ಎತ್ಕೊಂಡ್ರು ಮಿಡಲ್ ಅಲ್ಲೇ ಹಾ ಅಣ್ಣ, ಹೇಳಿ.
ಇಲ್ಲ ಇಲ್ಲ, ಅದು ಹೇಳ್ತೀನಿ ಕೇಳಿ. ಅದು ಈ AIS 140 ಅಂತ ಇವ್ರು ಏನ್ ಟೆಂಡರ್ ಕೊಟ್ಟಿದಾರಲ್ಲ, ಆ 13 ಕಂಪ್ನಿದೇ ಆಗಿದ್ರೆ ಅದ್ರಲ್ಲಿ ಇದು ಒಂದಾಗಿದ್ರೆ ಅದನ್ನೇ ಪ್ರೋಸೆಸ್ ಮಾಡ್ಬೋದಾಗಿತ್ತು.
ಹಾ ಹಾ. ಓಕೆ.
ಆದ್ರೆ ಅದು ಅವ್ರ ವೈಯಕ್ತಿಕ ಅವ್ರದ್ದೇನೋ ಬಿಸ್ನೆಸ್ ಆಗಿತ್ತು, ಅದು ಇವ್ರು ಇದ್ರಲ್ಲಿ ಅಂಡರ್ ಬರ್ಲಿಲ್ಲ. ಆಮೇಲೆ ನಮ್ಗೆ ಈಗ ಹೈಕೋರ್ಟ್ ಇಂದನೇ ಇಷ್ಟು ತಗೊಳ್ಬೇಕು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಮೇಲೆ ಈಗ ನಾವು ಬೇರೆ ಡೀಲರ್ಗಳ ತರನೇ ಇಷ್ಟೇ ಕೊಡ್ಬೇಕು ಅಂತ ಕೇಳಿದ್ರೆ ಅದನ್ನ ಅವ್ರ ಸಾಲಕ್ ನಾನು ಹೋಗ್ಬಿಡ್ತೀನಿ.
ಓಕೆ ಓಕೆ. ಹಾ ಹಾ ಹಾ. ಹೌದು, ಅಲ್ಲ ನನ್ಗೆ ಇದ್ದದ್ದು ಒಂದೇ ಹೇಳ್ತಾ ಇಲ್ಲ ಅಣ್ಣ, ಅದೇ ಇವಾಗ ನಿಮ್ ಒಂದು ಟೆಕ್ನಾಲಜಿ ಏನಾದ್ರು.
ಹಂಗಾಗ ಅಲ್ಲ ಗೊತ್ತಾಯ್ತು ಗೊತ್ತಾಯ್ತು, ನೀವ್ ಹೇಳಿದ್ ನಂಗೆ ಅರ್ಥ ಆಯ್ತು.
ಹಾ.
ಟೆಕ್ನಾಲಜಿಗಳು ಅದ್ರಲ್ಲಿ ಆಪ್ಷನ್ಸ್ಗಳು ಹಂಗಿತ್ತು ಅಂತ. ಈಗ ಇದ್ರಲ್ಲಿ ಇಲ್ದೇ ಇರೋದನ್ನ ನಾವ್ ಏನ್ ಮಾಡಕ್ ಆಗ್ತದೆ?
ಹೌದೌದು, ತುಂಬಾ ಚೆನ್ನಾಗಿತ್ತು.
ಇರೋ ಈಗ 13 ಸಂಸ್ಥೆ ಟೆಂಡರ್ ಕೊಟ್ಟವ್ರೆ, ಆ 13 ಸಂಸ್ಥೆಯಲ್ಲಿ ಅವ್ರದ್ದು ಏನಿರುತ್ತೋ ಅದನ್ನ ನಾವು ಆಪರೇಟ್ ಮಾಡ್ಕೊಬೇಕಷ್ಟೇ.
ಕರೆಕ್ಟ್ ಕರೆಕ್ಟ್. ಸರಿ ಅಣ್ಣ, ಆಯ್ತು ಹಂಗಾದ್ರೆ.
ಹಾಕ್ಸ್ಕೊಳ್ಳಿ, ಇದು ಬಿಟ್ರೆ ನನಗೆ ಬೇರೆ ಆಪ್ಷನ್ ಇಲ್ಲ ಬ್ರದರ್.
ಓಕೆ ಅಣ್ಣ, ಅದೇ ಇವಾಗ 13,000 10,000 10,500 ಟೋಟಲು ಕೊಟ್ಬಿಟ್ಟು ಹಾಕ್ಸಿದೀನಿ.
ಹ್ಮ್ ಹ್ಮ್
ಬೇರೆ ವಿಧಿ ಇಲ್ಲ. ನಾನು ಬೆಳಿಗ್ಗೆಯಿಂದ ಒಂದು ಏನಿಲ್ಲ ಅಂದ್ರೆ ಒಂದು 50 ಕಡೆ ಕಾಲ್ ಮಾಡಿ ವಿಚಾರಿಸಿದಾಯ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಫೈನಲಿ ಕೂಡ ಅವರು ಹೇಳಿದ್ದೆ 10,500 ಫೈನಲ್.
ಏನ್ ಮಾಡಕ್ಕಾಗಲ್ರಿ, 10.5 ಆದ್ರೆ ಏನ್ ಪರವಾಗಿಲ್ಲ, ಏನ್ ಲಾಸ್ ಇಲ್ಲ.
ಹಾ, 10.5 ಕೊಟ್ಟು ಹಾಕ್ಸಿದ್ದೀನಿ.
ಈಗ ನೋಡ್ರಿ, 500 1000 ರೂಪಾಯಿ ಇಕ್ಕೊಂಡ್ರೆ ಯಾರಿಗೂ ಏನ್ ಬೇಜಾರ್ ಅನ್ಸಲ್ಲ.
ಹ್ಮ್. ಹೌದು.
ಯಾಕಂದ್ರೆ ಅವ್ನಿಗೆ ಹೆಂಡತಿ ಮಕ್ಳು, ಅವ್ರದ್ದು ಕೆಲಸ ಕಾರ್ಯಗಳು, ಅವ್ರದ್ದು ಹೊಟ್ಟೆ ಪಾಡಿರ್ತದೆ ಅಂತ ತಿಳ್ಕೊಂಬೋದು.
ಹೌದು.
ಈಗ ನಮ್ದೇ ನೋಡಿ, ಮೊನ್ನೆ ಹೊಸ ಗಾಡಿಗೆ ಹಾಕ್ಸೋದಕ್ಕೆ 16,500 ರೂಪಾಯಿ ಇಸ್ಕೊಂಡಿದ್ದಾರೆ.
ಹಾ ಹಾ, ನೋಡ್ದೆ. ಹ್ಮ್. ಹೊಟ್ಟೆ ಉರಿತೈತೆ ಅಣ್ಣ.
ಈಗ ನಮ್ ಮೂರ್ ಗಾಡಿಯಿಂದ ಲೆಕ್ಕಾಚಾರ ಹಾಕೊಂಡ್ರು 50,000 ರೂಪಾಯಿ ಬರೀ GPS panic button ಹೋಗೈತೆ.
ಹೌದು, ನಿಜ.
10,000 ರೂಪಾಯಿ ಅಂದ್ರೂ 30,000 ರೂಪಾಯಿ ಆಗ್ಬೇಕು.
ಹ್ಮ್.
20,000 ರೂಪಾಯಿ ಎಕ್ಸ್ಟ್ರಾ ಹೋದಂಗ ಆಯ್ತು.
ಹೊಟ್ಟೆ ಉರಿತೈತೆ.
ಇದನ್ನ ನಾವು ಕೇಳಬಾರ್ದಾ?
ನಿಜ ನಿಜ ನಿಜ.
ಇದ್ರ ಬಗ್ಗೆ ಧ್ವನಿ ಎತ್ಬಿಟ್ರೆ ಬರ್ತಾರೆ.
ಹ್ಮ್.
ಅದು ಬೇರೆ ತರ ಎಲ್ಲ ಆಗಿದಾವೆ, ಇರ್ಲಿ, ಅದನ್ನ ನಾನು ಇವಾಗ ಮಾತಾಡಲ್ಲ.
ಅದೇ ಹೌದಣ್ಣ.
ಹೈಕೋರ್ಟ್ ಹೋದಾಗ ಮಾತಾಡ್ತೀನಿ ಅದನ್ನ ಇಟ್ಕೊಂಡು.
ಸರಿ ಅಣ್ಣ, ಹಂಗಾರೆ ನೀವು ಯಾವಾಗ ಗ್ರೂಪ್ ಕ್ರಿಯೇಟ್ ಮಾಡ್ತೀರ ನಾನು ವೇಟ್ ಮಾಡ್ತಾ ಇರ್ತೀನಿ, ನಾನು ಜಾಯ್ನ್ ಆಗ್ತೀನಿ.
ಓಕೆ ಓಕೆ ಓಕೆ, ಏನಿಲ್ಲ, ಸೋಷಿಯಲ್ ಮೀಡಿಯಾ ಫಾಲೋ ಅಪ್ ಅಲ್ಲಿ ಅಷ್ಟೇ.
ಇದೀನಿ ಅಣ್ಣ.
Okay okay.
Okay.